ಬಹುಶಃ ಅಜಿತ್ ದೋವಲ್ ಅವರ ಹೆಸರನ್ನ ಕೇಳದೇ ಇರ್ತಕ್ಕಂಥ ಭಾರತೀಯನೇ ಇಲ್ಲ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಅವರ ಕೆಲಸಗಳು ಅಷ್ಟೊಂದು ಪ್ರಿಸಿಷನ್ನಿಂದ ಕೂಡಿರ್ತಿತ್ತು. ಉದಾಹರಣೆಗೆ ನೋಡಿ, ಎಲ್ಲ ಮೇಜರ್ ಡಿಸಿಷನ್ಗಳು ಭಾರತದ ಬಂದಿದ್ದು ಕೂಡ ಅದರಲ್ಲಿ ಅವರ ಪ್ರೆಸೆನ್ಸ್ ಇರ್ತಾಯಿತ್ತು. ಉದಾಹರಣೆಗೆ ಆರ್ಟಿಕಲ್ 370. ಆರ್ಟಿಕಲ್ 370 ತೆಗೆಯೋಕ್ಕೆ ಮುಂಚೆನೇ ಅಜಿತ್ ದೋವಲ್ ಅವರು ಅಲ್ಲಿ ಕಾಶ್ಮೀರದಲ್ಲಿ ಇದ್ಕೊಂಡು ಅಲ್ಲಿನ ಜನರುಗಳ ಜೊತೆ ಬೆರೆತುಕೊಂಡು ಪಿಚ್ಚನ್ನು ರೆಡಿ ಮಾಡಿದ್ರು. ಜೊತೆಗೆ ಏನು ಉರಿನಲ್ಲಿ ಇವರು ಪಾಕಿಸ್ತಾನ ಅಟ್ಯಾಕ್ ಮಾಡಿತ್ತು, ಅದರ ಸರ್ಜಿಕಲ್ ಸ್ಟ್ರೈಕ್ ಸಂದರ್ಭದಲ್ಲಿ, ಪಠಾನ್ಕೋಟ್ ಮೇಲೆ ಏನು ರೈಡ್ ಆಗಿತ್ತು ಆ ಸಂದರ್ಭದಲ್ಲಿ, ಬಾಲಕೋಟ್ ಏರ್ ಸ್ಟ್ರೈಕಲ್ಲಿ, ಇವೆಲ್ಲವೂ ದೋವಲ್ ಅವರ ಬತ್ತಳಿಕೆಯಿಂದ ಬಂದಂತಹ ಬಾಣಗಳು. ನಮಸ್ತೆ, HN Chandrashekhar ಲೈವ್ಗೆ ಸ್ವಾಗತ. ಅಜಿತ್ ದೋವಲ್ ಒಂಥರ ಆ ಹೆಸರಲ್ಲೇ ಒಂದು ಇನ್ಸ್ಪಿರೇಷನ್ ಇದೆ, ಒಂದು ಕಲ್ಟ್ ಫಿಗರ್ ಆಗಿಬಿಟ್ಟಿದ್ದಾರೆ ಭಾರತದಲ್ಲಿ. ಅಜಿತ್ ದೋವಲ್ ಅಂತ ಹೇಳಿದ್ರೆ ಇಂಡಿಯನ್ ಸ್ಪೈ ಮಾಸ್ಟರ್ ಅಂತಾರೆ ಅವ್ರಿಗೆ, ಇಂಡಿಯನ್ ಜೇಮ್ಸ್ ಬಾಂಡ್ ಅಂತಾರೆ. ಹಲವಾರು ನಾವು ಅವರ ಕಾರ್ಯಾಚರಣೆಗಳನ್ನ ನೋಡಿದ್ದೀವಿ. ನೋಡಿ, ಈ ಅಜಿತ್ ದೋವಲ್ ನಮ್ಮ ನ್ಯಾಷನಲ್ ಸೆಕ್ಯೂರಿಟಿ ಕೌನ್ಸಿಲ್ NSA ಏನಿದೆ ಅದರ ಚೀಫ್, ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್. ಅದು 5 ವರ್ಷದ ಒಂದೊಂದು ಟರ್ಮ್ ಮಾಡಿದ್ದಾರೆ. ಮೋದಿಯವರು ಮೊದಲನೇ ಬಾರಿ ಪ್ರಧಾನಿಯಾದಾಗಲೇ ಅವ್ರಿಗೆ NSA chief ಮಾಡಿದ್ರು. 2014ರಿಂದ 19, ಮತ್ತು 19ಕ್ಕೆ ಮತ್ತೆ ಗೆದ್ದಾಗ ಮತ್ತೆ ಅವರನ್ನು ಅಡ್ವೈಸರ್ ಆಗಿ ತಗೊಂಡು ಅದಕ್ಕೆ ಕ್ಯಾಬಿನೆಟ್ ಮಿನಿಸ್ಟರ್ ಪೋಸ್ಟನ್ನು ಕೊಟ್ಟರು. ಈ ಬಾರಿಗೆ ಈಗ ಟರ್ಮ್ ಕ್ಲೋಸ್ ಆಗಿತ್ತು, ಹೊಸದನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇದ್ದಾಗ ಒಂದು ಸಣ್ಣ ಸುದ್ದಿ ಬಂದಿತ್ತು, ಅಜಿತ್ ದೋವಲ್ ಅವರೇ ಸಾಕು ನನಗೆ ಬೇಡ ಅಂತ ಹೇಳಿದ್ರು ಅಂತ ಒಂದು ಸುದ್ದಿ ಬಂದಿತ್ತು. ಮತ್ತು RN Ravi ಏನಿದ್ರು ತಮಿಳುನಾಡು ಗವರ್ನರು, ಅವ್ರ ಹೆಸರು ಕೇಳಿ ಬರ್ತಾಯಿತ್ತು. ಮತ್ತು ಅಲೋಕ್ ಜೋಶಿ ಅವರಾಗ್ಬೋದು, ಯಾರು ರಾನಲ್ಲಿ ಕೆಲಸ ಮಾಡ್ತಿದ್ರಲ್ಲ ಅವರು ಆಗ್ಬೋದು ಅಂತ ಹೇಳಿ ಒಂದು ಚಿಂತನೆಗಳು ನಡೀತಾ ಇತ್ತು. ಆದರೆ ಕಡೆಗೆ ಮೋದಿಯವರು ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟರು. ಅದೇನಂತ ಹೇಳಿದ್ರೆ ಅಜಿತ್ ದೋವಲ್ ಅವ್ರನ್ನ ಮತ್ತೆ NSA ಮಾಡಿದ್ದು, NSA chief ಮಾಡಿದ್ದು. ಯಾಕೆಂತ ಹೇಳಿದ್ರೆ ನೋಡಿ, ಮೋದಿ 3 ಸರ್ಕಾರದಲ್ಲಿ ಒಂದು ಈಗಾಗಲೇ ಇಡೀ ವಿಶ್ವದ ನೆರೇಟಿವ್ಗಳು, ಎಲ್ಲ ವಿಚ್ಛಿದ್ರಕಾರಿ ಶಕ್ತಿಗಳು, ಆಂತರಿಕ ಶಕ್ತಿಗಳು ಮತ್ತು ಬಾಹ್ಯದ ಶಕ್ತಿಗಳು, ಇವೆಲ್ಲವೂ ಸೇರಿ ಸರ್ಕಾರವನ್ನು, ಭಾರತವನ್ನು ಡಿಸ್ಟೆಬಿಲೈಸ್ ಮಾಡಬೇಕು ಅಂಥೇಳಿ, ಜೊತೆಗೆ ಏನು BJPಗೆ ಸಂಪೂರ್ಣ ಬಹುಮತ ಬಂದಿಲ್ಲ, ಮೋದಿ ವೀಕ್ ಆಗಿದ್ದಾರೆ, ಅಲಯನ್ಸ್ ಗೌರ್ಮೆಂಟ್ ನಡೆಯಲ್ಲ ಅಂತೇಳಿ ಈ ಥರ ನೆರೇಟಿವ್ಗಳನ್ನ ಸೃಷ್ಟಿ ಮಾಡಿ ಅತಿ ಹೆಚ್ಚು ಭಾರತವನ್ನು ತುಂಡು ಮಾಡ್ತಕ್ಕಂಥ ಪ್ರಯತ್ನಗಳಿಗೆ ಕೈ ಹಾಕ್ತವೆ. ಹಾಗಾಗಿ ಈ ಬಾರಿಯ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ನ ಪೋಸ್ಟು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಅದಕ್ಕೆ ಮತ್ತೆ ಅಜಿತ್ ದೋವಲ್ ಬಂದಿದ್ದಾರೆ. ಅದು ಭಾಳ ಖುಷಿಯಾದಂಥ ವಿಚಾರ. ಬಹುಶಃ ಅಜಿತ್ ದೋವಲ್ ಅವರ ಹೆಸರನ್ನ ಕೇಳದೇ ಇರ್ತಕ್ಕಂಥ ಭಾರತೀಯನೇ ಇಲ್ಲ ಅನಿಸುತ್ತೆ. ಯಾಕೆಂತ ಹೇಳಿದ್ರೆ ಅವರ ಕೆಲಸಗಳು ಅಷ್ಟೊಂದು ಪ್ರಿಸಿಷನ್ನಿಂದ ಕೂಡಿರ್ತಿತ್ತು. ಉದಾಹರಣೆಗೆ ನೋಡಿ, ಎಲ್ಲ ಮೇಜರ್ ಡಿಸಿಷನ್ಗಳು ಭಾರತದ ಬಂದಿದ್ದು ಕೂಡ ಅದರಲ್ಲಿ ಅವರ ಪ್ರೆಸೆನ್ಸ್ ಇರ್ತಾಯಿತ್ತು. ಉದಾಹರಣೆಗೆ ಆರ್ಟಿಕಲ್ 370. ಆರ್ಟಿಕಲ್ 370 ತೆಗೆಯೋಕ್ಕೆ ಮುಂಚೆನೇ ಅಜಿತ್ ದೋವಲ್ ಅವರು ಅಲ್ಲಿ ಕಾಶ್ಮೀರದಲ್ಲಿ ಇದ್ಕೊಂಡು ಅಲ್ಲಿನ ಜನರುಗಳ ಜೊತೆ ಬೆರೆತುಕೊಂಡು ಒಂದು ಏನು ಪಿಚ್ಚನ್ನು ರೆಡಿ ಮಾಡಿದ್ರು. ಜೊತೆಗೆ ಏನು ಉರಿನಲ್ಲಿ ಇವರು ಪಾಕಿಸ್ತಾನ ಅಟ್ಯಾಕ್ ಮಾಡಿತ್ತು, ಅದರ ಸರ್ಜಿಕಲ್ ಸ್ಟ್ರೈಕ್ ಸಂದರ್ಭದಲ್ಲಿ ಪಠಾನ್ಕೋಟ್ ಮೇಲೆ ಏನು ರೈಡ್ ಆಗಿತ್ತು ಆ ಸಂದರ್ಭದಲ್ಲಿ, ಬಾಲಕೋಟ್ ಏರ್ ಸ್ಟ್ರೈಕಲ್ಲಿ, ಇವೆಲ್ಲವೂ ದೋವಲ್ ಅವರ ಬತ್ತಳಿಕೆಯಿಂದ ಬಂದಂತಹ ಬಾಣಗಳು. ಅಷ್ಟು ಪ್ರಿಸಿಷನ್ ಆಗಿ ಅವರು ಕಾರ್ಯಾಚರಣೆಯನ್ನು ಮುಗಿಸ್ಕೊಂಬಂದರು. ಈ ಆರ್ಟಿಕಲ್ 370ದಾಗಿರ್ಬೋದು, ಏರ್ ಸ್ಟ್ರೈಕಿಂದ ಇರ್ಬೋದು, ಇವೆಲ್ಲ ಆದಮೇಲೆ ಇಡೀ ಜಗತ್ತಲ್ಲಿ ಮೋದಿ ಒಂಥರ ಅಗ್ರೆಸಿವ್ ಲೀಡರಾಗಿ ಒಂದು ವಿಶ್ವ ನಾಯಕನಾಗಿ ಹೇಗೆ ಪ್ರೊಜೆಕ್ಟ್ ಆಯಿತು, ಅದ್ರ ಹಿಂದೆ ಇರ್ತಕ್ಕಂಥ ಅತಿ ದೊಡ್ಡ ಶಕ್ತಿ ಒಂದು ಅಜಿತ್ ದೋವಲು, ಮತ್ತೊಂದು ಜೈಶಂಕರ್ ಅವರು, ನಮ್ಮ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರು. ಮತ್ತು ಇವತ್ತು ಇಡೀ ಜಗತ್ತಿನಲ್ಲೇ ಒಂದು ದೊಡ್ಡ ಫೋರ್ಸ್ ಆಗಿದೆ ಭಾರತ. ಅಮೆರಿಕದ ಜೊತೆ ಸಂಬಂಧ ಚೆನ್ನಾಗಾಗಿದೆ, ಅದರ ಹಿಂದೆ ದೋವಲ್ ಅವರ ಶಕ್ತಿ ತುಂಬ ಅಡಗಿದೆ. ನೋಡಿ, ಅಮೇರಿಕ ಮೋದಿಯವರಿಗೆ ವೀಸಾ ಕೊಡಲಿಕ್ಕೆ ಒಪ್ಪಿರಲಿಲ್ಲ, ಕಡೆಗೆ ಈಗ ಅತ್ಯಾಪ್ತ ದೇಶಗಳಲ್ಲಿ ಒಂದಾಗಿದೆ. ಜೊತೆಗೆ ರಷ್ಯಾ ಜೊತೆ ನಮ್ಮ ಸಂಬಂಧ ತುಂಬ ಚೆನ್ನಾಗಾಗಿದೆ, ಫ್ರಾನ್ಸ್ ಜೊತೆಗೆ ಚೆನ್ನಾಗಾಗಿದೆ, ಇಂಗ್ಲೆಂಡ್ನ ಜೊತೆಗೆ ಚೆನ್ನಾಗಾಗಿದೆ. ಇದೆಲ್ಲದರ ಹಿಂದೆ ಏನು ದೋವಲ್ ಅವರ ಮತ್ತು ಜೈಶಂಕರ್ ಅವರ ಬುದ್ಧಿಮತ್ತೆ ಕೆಲಸ ಮಾಡಿದೆ. ಮೋದಿಯವರ ಏನೇನು ಸ್ಟೇಟ್ಮೆಂಟ್ಗಳು ಬರ್ತಿತ್ತು, ಒಂದು ಭಾರತ್ ನಾ ಕಿಸಿಕೋ ಡರಾಯೇಗಾ ನಾ ಡರೇಗಾ, ಭಾರತ್ ಯುದ್ಧ ಕಾ ದೇಶ ನೈ ಬುದ್ಧ ಕಾ ದೇಶ ಹೈ, ನಾವು ಯಾರ ತಂಟೆಗೂ ಹೋಗಲ್ಲ, ಆದರೆ ನಮ್ಮ ತಂಟೆಗೆ ಬರೋರನ್ನ ನಾವು ಬಿಡೋದಿಲ್ಲ. ಇವೆಲ್ಲವೂ ಒಂದು ಘೋಷವಾಕ್ಯಗಳೊಂದಿಗೆ ಒಂದು ಏನೊಂದು ಫೋರ್ಸ್ ಅಂತ ನಿರ್ಮಾಣ ಆಯಿತು, ಒಂದು ಶಕ್ತಿ ಅಂತ ನಿರ್ಮಾಣ ಆಯಿತು. ಅದ್ರ ಹಿಂದೆ ಇದ್ದಿದ್ದು ಇದೇ ದೋವಲ್ ಅವರು. ಅಜಿತ್ ದೋವಲ್ ಇದು ಕೇರಳ ಕ್ಯಾಡರ್ದು IPS officer. ಅದಾದಮೇಲೆ ಈ ಪಾಕಿಸ್ತಾನಕ್ಕೆ ಸ್ಪೈಯಾಗಿ ಒಳಗಡೆ ಹೋಗಿ ಸೇರ್ಕೊತಾರೆ. ಆ ಪಾಕಿಸ್ತಾನದ ಒಳಗಡೆನೇ ಸೇರಿಕೊಂಡು ಆ ಜನರ ಮಧ್ಯದಲ್ಲಿ ಒಂದಾಗಿ ಅದೊಂದು ರೋಚಕವಾದ ಕಥನ ಅವರ ಲೈಫ್ ಸ್ಟೈಲು. 1984ರಲ್ಲಿ ಏನು ಸಿಖ್ ದಂಗೆಗಳಾಗ್ತಿತ್ತು, ಆ ಸಂದರ್ಭದಲ್ಲಿ ಪಾಕಿಸ್ತಾನದ ಒಳಗಡೆ ಕೂತ್ಕೊಂಡು ಅವರು ಏನು ಸ್ಪೈ ಆ್ಯಕ್ಟಿವಿಟಿಗಳನ್ನ ಮಾಡಿದ್ರು. 1988ರ ಆಪರೇಷನ್ ಬ್ಲೂ ಥಂಡರ್ ಆ ಸಂದರ್ಭದಲ್ಲಿ ನೋಡಿ, ಆ ಸಂದರ್ಭದಲ್ಲಿ ಉಗ್ರಗಾಮಿ ವೇಷ ಹಾಕಿ ಪಾಕಿಸ್ತಾನದ ಉಗ್ರಗಾಮಿಗಳ ಜೊತೆ ಸೇರಿಕೊಂಡು ಅಲ್ಲಿನ ಗುರುದ್ವಾರದ ಒಳಗಡೆ ಸೇರಿ ಅಲ್ಲಿಂದ ಭಾರತಕ್ಕೆ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾಯಿದ್ರು. ಯಾವ ಕ್ಷಣದಲ್ಲೂ ಬೇಕಾದ್ರೂ ಅವ್ರನ್ನ ಮುಗಿಸ್ತಕ್ಕಂಥ ಚಾನ್ಸಸ್ ಇತ್ತು. ಅಂದರೆ ಮೃತ್ಯುನೇ ಕಣ್ಣೆದುರುಗಡೆ ಸದಾ ಇರ್ತಿತ್ತು. ಅಂಥ ಸಂದರ್ಭದಲ್ಲೂ ಅವರು ಮಾಡಿ ಸಫಲರಾಗಿ ಆಚೆ ಕಡೆಗೆ ಬಂದಿದ್ದಾರಲ್ಲ, ಇದು ಒಂಥರ ಯಾವ ಮೂವಿನಲ್ಲೂ ಈ ಥರ ಸ್ಟೋರಿ ಸಿಗೋದಿಲ್ಲ. ಅದಾದಮೇಲೆ ನೋಡಿ, 1989ರಲ್ಲಿ ಏನು ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ ಉಗ್ರವಾದ ತುಂಬ ಉತ್ತುಂಗದಲ್ಲಿದ್ದಾಗ ಹೆಂಗಿತ್ತು ಪರಿಸ್ಥಿತಿ ಅಂತ ಹೇಳಿದ್ರೆ, ಯಾರಾದರೂ ಶ್ರೀನಗರಕ್ಕೆ ಹೋದರೆ ಅಥವಾ ಲಾಲ್ ಚೌಕ್ಗೆ ಹೋದರೆ ಜೀವಸಹಿತ ಬರೋಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಇತ್ತು. ಕಾಶ್ಮೀರಕ್ಕೆ ಹೋಗ್ತಾ ಇರಲಿಲ್ಲ ಜನ. ಅಂತಹ ಪರಿಸ್ಥಿತಿ ಒಳಗಡೆಗೆ ಅಜಿತ್ ದೋವಲ್ ಅಲ್ಲಿ ಕೆಲಸ ಮಾಡಿದ್ರು. 1989ರ ಏನು ಎಲೆಕ್ಷನ್ ನಡೀತು, ಆ ಎಲೆಕ್ಷನ್ ಸುಸೂತ್ರವಾಗಿ ನಡೆಯೋದಕ್ಕೆ ದೋವಲ್ ಅವರೇ ಕಾರಣ. ಮತ್ತು ಅದೇ ಸಮಯದಲ್ಲಿ ಏನು ಕಂದಹಾರ್ಗೆ ಪ್ಲೈನ್ ಹೈಜಾಕ್ ಆಯ್ತಲ್ಲ, ಆಗ ಅಲ್ಲಿನ ಏನು ಪ್ರಯಾಣಿಕರಿದ್ದರು, ಅವರ ಜೀವಕ್ಕೆ ಯಾವುದೇ ಅಪಾಯ ಆಗದಾಗೆ ಸೇಫಾಗಿ ತೊಗೊಂಬಂದಿದ್ದು ಕೂಡ ಇದೇ ಅಜಿತ್ ದೋವಲ್ ಅವರ ನೇತೃತ್ವದಲ್ಲಿ ಆಪರೇಷನ್ ನಡೆದಿದ್ದದು. ಮುಂಬೈಯಲ್ಲೂ ಕೂಡ, ಮುಂಬೈಯಲ್ಲಿ ದಾವೂದ್ ಇಬ್ರಾಹಿಮ್ದು ಅಟ್ಟಹಾಸ ಮಿತಿ ಮೀರಿದಾಗ ಅವನನ್ನಾಗಲೇ ಹಿಡಿದುಬಿಟ್ಟಿದ್ರು ರೀ ಅಜಿತ್ ದೋವಲ್ಲು. ಎದ್ದೆದುರುಗಡೆ ಸಿಕ್ಬಿಟ್ಟಿದ್ರು. ಇನ್ನೇನು ಸೆರೆಗೆ ಹಿಡಿಬೇಕು ಅಷ್ಟರೊಳಗಡೆಗೆ ಏನಂತ ಹೇಳಿದ್ರೆ ಮುಂಬೈ ಪೊಲೀಸೇ ಅವನಿಗೆ ಟಿಪ್ ಆಫ್ ಮಾಡಿಬಿಟ್ಟಿದ್ರು. ಹಾಗಾಗಿ ಅವನು ತಪ್ಪಿಸ್ಕೊಂಬಿಟ್ಟ. ಇಲ್ಲಿದ್ರೆ ಆವತ್ತೇ ಅರೆಸ್ಟ್ ಆಗಿಬಿಟ್ರು ಅವನು. ಮುಂಬೈ ಪೊಲೀಸ್ಗರು ಇವ್ರ ಮೇಲೆ ಒಂದು ಹೊಟ್ಟೆ ಉರಿಯಿತು, ಇವ್ರಿಗೆಲ್ಲಿ ಒಳ್ಳೆ ನೇಮ್ ಬಂದ್ಬಿಡುತ್ತು ಅಂತೇಳಿ. ಅಂದರೆ ಇವ್ರು ಯಾವುದೇ ಕೆಲಸವನ್ನು ಮುಟ್ಟಿದ್ರೆ ಅದು 100% ಮುಗಿಸ್ಕೊಂಡು ಬರ್ತಕ್ಕಂಥ ಚಾಕಚಕ್ಯತೆ ಇತ್ತು. ಅವ್ರದ್ದೊಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ಅದ್ರಲ್ಲಿ ಅವ್ರು ಅದೇ ಹೇಳ್ತಾಯಿದ್ರು. ಆಗ ಇಂಟರ್ವ್ಯೂನಲ್ಲಿ ಕೇಳಿದ್ರು ಅವ್ರಿಗೆ, ಏನಕ್ಕೆ ನಿಮ್ಮದು ಪ್ರತಿ ಸರಿ ಆಪರೇಷನ್ ರೇಟು 100% ಸಕ್ಸಸ್ಫುಲ್ ಅಂತ ಕೇಳಿದಾಗ ಅವ್ರು ಅದನ್ನೇ ಹೇಳಿದ್ದು, ಒಂದು ಸರಿ ಏನು ನಾವು ಸ್ಟ್ರಾಟಜಿ ಮಾಡ್ತೀವಿ ಅದನ್ನು ಅದೇ ಆಪ್ರೇಷನಿಗೆ ಬಿಟ್ಬಿಡಬೇಕು, ಅದು ತುಂಬ ಸಕ್ಸಸ್ ಆಯಿತು ಅಂತೇಳಿ ಅದೇ ಸ್ಟ್ರಾಟಜಿನ ಮುಂದೆ ಇಟ್ಕೊಂಡು ಹೋಗಬಾರ್ದು. ಪ್ರತಿ ಹೊಸ operation has to be done with new strategy, new strategy, new operation, ಹೊಸ ಅಬ್ಜೆಕ್ಟಿವ್, ಹೊಸ ಸ್ಟ್ರಾಟಜಿ. ಇದು ಅವರ ಸಕ್ಸಸ್ ಮಂತ್ರ ಆಯಿತು. ತುಂಬ ಹೋಪ್ಸ್ ಇಟ್ಕೊಂಡು ಮೋದಿಯವರು ಅವರು ಮತ್ತೊಮ್ಮೆ ಅವ್ರನ್ನ ಮೂರನೇ ಬಾರಿಗೆ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರಾಗಿ ಮಾಡಿದ್ದಾರೆ. ತುಂಬ ರೋಚಕವಾದ ದಿನಗಳನ್ನ ನಾವು ಮುಂದೆ ಕಾಣ್ಬೋದು. ನಮಸ್ಕಾರ.